ಆ ಸಭೆಯಲ್ಲಿ ಏನು ನಿರ್ಧಾರ ಆಗಿದೆ ಅಂತಂದರೆ, ಏನು ಮೂವತ್ತು ತಿಂಗಳ ಅಗ್ರಿಮೆಂಟ್ ಆಗಿದೆ ಅಂತಕ್ಕಂಥದ್ದು ಟಿ ವಿಯಲ್ಲಿ ಬರ್ತಾ ಇರುವಂಥದ್ದು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಸಂಪೂರ್ಣವಾಗಿ ಖಂಡಿಸ್ತದೆ ಅಂತಕ್ಕಂಥದ್ದು. ಯಾಕೆ ನಾವು ಖಂಡಿಸ್ತೇವೆ ಅಂತಂದರೆ, ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಒಂದು ನೂರ ಅರವತ್ತೈದು ಏನು ಆಶ್ವಾಸನೆ ಕೊಟ್ಟಿದ್ದರು ಸರ್ಕಾರದಲ್ಲಿ, ಅವೆಲ್ಲವನ್ನು ಈಡೇರಿಸಿರುವಂಥ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿಗಳನ್ನು ಕೊಡುವುದ್ರ ಮುಖಾಂತರ ಎರಡು ಸಾವಿರದ ಇಪ್ಪತ್ತ್ಮೂರು ನಂತರ ಐದು ಗ್ಯಾರಂಟಿಗಳ ಕೊಡುವುದ್ರ ಮುಖಾಂತರ ಎಲ್ಲವನ್ನ ಈಡೇರಿಸಿರುವಂಥ ಸಿದ್ದರಾಮಯ್ಯನವರನ್ನು ಮೂವತ್ತು ತಿಂಗಳು ಮೂವತ್ತು ತಿಂಗಳು ಮೂವತ್ತು ತಿಂಗಳು ಅಂತಂದು ಇಂಥ ದಕ್ಷ ಪ್ರಾಮಾಣಿಕ ಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿ ಎಂದೂ ಅವ್ರ ಕುಟುಂಬ ಏನದಂದ್ರೆ ರಾಜಕೀಯದಲ್ಲಿ ಹಸ್ತಕ್ಷೇಪ ಮಾಡಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಸ್ವಜನ ಪಕ್ಷಪಾತ ಮಾಡಿಲ್ಲ, ಅಥವಾ ಎಲ್ಲ ಧರ್ಮಗಳನ್ನು ಒಂದುಗೂಡಿಸಿ ತೆಗೆದುಕೊಂಡು ಹೋಗುವಂಥ ಸಾಮರ್ಥ್ಯವಿರುವಂಥ ಏಕೈಕ ಮುಖ್ಯಮಂತ್ರಿಗಳನ್ನು ನೋಡಿ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕುರುಬ ಸಮಾಜ ಆಗಲಿ, ಹಿಂದುಳಿದ ಸಮಾಜ ಆಗಲಿ ಎಪ್ಪತ್ತರಿಂದ ಎಂಬತ್ತು ಪ್ರತಿಶತ ಏನದ ಅಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡಿದ್ದೇವೆ ಅಂತಕ್ಕಂಥದ್ದು. ಮಾಡಿದರೆ ಪ್ರಯುಕ್ತವಾಗಿ ಅವರು ಸಂಪೂರ್ಣವಾಗಿ ಐದು ವರ್ಷ ಇರಲೇಬೇಕು ಅಂತಕ್ಕಂಥ ಆಗ್ರಹ ಸಂಘದಿದೆ ಅಂತಕ್ಕಂಥದ್ದು. ಒಂದು ವೇಳೆ ಇದಕ್ಕೂ ಮೀರಿ ನೀವೇನಾದರೂ ಹೈಕಮಾಂಡ್ ನಿರ್ಧಾರವನ್ನು, ಕೆಟ್ಟ ನಿರ್ಧಾರವನ್ನು ಇವ್ರಿಗೆ ತೆಗಿಬೇಕಂತಕ್ಕಂಥ ನಿರ್ಧಾರವನ್ನು ತಗೊಂಡಿದ್ದೀರ ಅಂತಂದರೆ, ತಾಲೂಕು ಮಟ್ಟದಿಂದ, ಹೋಬಳಿ ಮಟ್ಟದಿಂದ, ಜಿಲ್ಲಾ ಮಟ್ಟದವರೆಗೆ, ರಾಜ್ಯ ಮಟ್ಟದವರೆಗೆ ಇಡೀ ದೇಶದಾದ್ಯಂತ ಕುರುಬರ ಸಂಘ ಹಾಗೂ ಹಿಂದುಳಿದ ವರ್ಗ ಹೋರಾಟ ಮಾಡುವುದರ ಮುಖಾಂತರ ಈ ರಾಜ್ಯಕ್ಕೆ, ಈ ದೇಶಕ್ಕೆ siddaramaiah ಅನಿವಾರ್ಯ ಅಂತಕ್ಕಂಥ ಸಂದೇಶವನ್ನು ನಾವು ತೋರಿಸ್ತೇವೆ. ಆದ್ದರಿಂದ ನಿನ್ನೆ ಒಂದು ಸಭೆ ಆಯಿತು, ಏನೋ ಸಂಧಾನ ಸಭೆ, ಸಂಧಾನ ಸಭೆ, ಸಂಧಾನ ಆದರೂ ಒಳ್ಳೇದೇ ಆಯಿತು. ನಾವು ಆ ಸಂಧಾನ ಆದರೂ ಒಳ್ಳೇದೇ ಆಯಿತು ಅಂತಕ್ಕಂಥದ್ದು ಯಾಕೆ ಹೇಳ್ತೇವೆ ಅಂತಂದರೆ, ಈ ಕಲಬುರಗಿ ಜಿಲ್ಲೆಯ ಎ I C C ಅಧ್ಯಕ್ಷರಾಗಿರುವಂಥ doctor Mallikarjun Kharge ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ಸುರ್ಜೇವಾಲಾ ಸಾಹೇಬರು ಇವರೆಲ್ಲರೂ ಕೂಡಿಕೊಂಡು ಐದು ವರ್ಷ siddaramaiah ಅವರೇ ಮುಖ್ಯಮಂತ್ರಿ ಅಂತಕ್ಕಂಥ ಘೋಷಣೆಯನ್ನು ಕೂಡಲೇ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ನಾವು ಇವತ್ತು ಮಾಡ್ತೇವೆ ಅಂತಕ್ಕಂಥದ್ದು. ಒಂದು ವೇಳೆ ಮಾಡಲಿಲ್ಲ ಅಂತಂದರೆ ಮುಂದೆ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ, ಡೆಮೋಕ್ರಸಿಯಲ್ಲಿ ಐದು ವರ್ಷಕ್ಕೆ ಚುನಾವಣೆ ಮುಗಿಯಲ್ಲ, ಮುಂದೆ ಚುನಾವಣೆ ಬರ್ತದೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಾವೆಲ್ಲ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ.